ಎಲ್ಲರಿಗೂ ನಮಸ್ಕಾರ. ಈ 3 ದಿನಗಳ ಕಾರ್ಯಕ್ರಮದಲ್ಲಿ ಎರಡನೇ ದಿನದ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ನಿನ್ನೆ ದಿನ ಸಾಕಷ್ಟು ದೂರುದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. 3 ದಿನದ ಕಾರ್ಯಕ್ರಮದಲ್ಲಿ ಒಂದನೇ ದಿನ ದೂರುಗಳ ಒಂದು ಸ್ವೀಕಾರ ಮತ್ತು ಅವುಗಳ ವಿಲೇವಾರಿಗಾಗಿ ತೆಗೆದುಕೊಂಡ ಕ್ರಮ. ನಿನ್ನೆ ದಿವಸ ಸುಮಾರು 164 ಜನರಿಗೆ ನಾವು ಆ ಒಂದು ಟಿಕೆಟ್ಗಳನ್ನು ಕೊಟ್ಟಿದ್ವಿ, ಟೋಕನ್ಗಳನ್ನು ಕೊಟ್ಟಿದ್ವಿ. ಅದರಲ್ಲಿ ನಿನ್ನೆ ಮತ್ತು ಇವತ್ತು ಎರಡೂ ದಿನ ಸೇರಿದಾಗ ಸುಮಾರು 113 ಜನ ನಮ್ಮ ಮುಂದೆ ಅಪಿಯರ್ ಆಗಿ ಅವರ ಒಂದು ದೂರುಗಳನ್ನು ನಮಗೆ ಸಂದಾಯ ಮಾಡಿದ್ರು. ಅದರಲ್ಲಿ ಕೆಲವೊಂದು ಪ್ರಕರಣಗಳು ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥ ಪ್ರಕರಣಗಳಿದ್ವು, ಮತ್ತು ಕೆಲವು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಕ್ಕಂಥ ಅರ್ಜಿಗಳು ಆಗಬಹುದು ಅಥವಾ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಕೊಡ್ಬೋದಾದಂತಹ ಅರ್ಜಿಗಳು ಆಗಿದ್ದವು. ಅದರಲ್ಲಿ ನಮ್ಮ ಇಲಾಖೆಗೆ ನೋಂದಾವಣಿ ಮಾಡಿಕೊಳ್ಳೋದಕ್ಕೆ ಕೆಲವು ಪ್ರಕರಣಗಳು ಬಂದಿದ್ದವು. ಅದರಲ್ಲಿ ನಮ್ಮ ಲೋಕಾಯುಕ್ತ ಸಂಸ್ಥೆಯಲ್ಲಿ ನೋಂದಾವಣೆ ಮಾಡಿಕೊಂಡಂಥ ಪ್ರಕರಣಗಳು ಸುಮಾರು 28 ಪ್ರಕರಣಗಳನ್ನು ನಾವು ನೋಂದಾವಣೆ ಮಾಡಿಕೊಂಡು ಅದನ್ನು ವಿಚಾರಣೆಗೆ, ತನಿಖೆಗಾಗಿ ಅದನ್ನು ನಾವು ನೋಂದಾಯಿಸಿಕೊಂಡಿದ್ದೇವೆ. ಉಳಿದ ಪ್ರಕರಣಗಳಲ್ಲಿ ಯಾವ್ಯಾವುದು ನ್ಯಾಯಾಲಯಕ್ಕೆ ಹೋಗಬೇಕು, ಜಿಲ್ಲಾಧಿಕಾರಿಗಳಿಗೆ ಹೋಗಬೇಕು ಮತ್ತು ವಿವಿಧ ಅಧಿಕಾರಿಗಳಿಗೆ ಹೋಗಬೇಕು, ಅವರುಗಳಿಗೆ ಅದರ ಒಂದೊಂದು ನಕಲನ್ನು ಕೊಟ್ಟು ಸುಮಾರು ಅವರು 15 ದಿವಸ ಅಥವಾ ಒಂದು ತಿಂಗಳೊಳಗಾಗಿ ಆ ಸಮಸ್ಯೆಯನ್ನು ನಾವು ಪರಿಹರಿಸ್ತೀವಿ ಅಂತ ಹೇಳಿರೋದ್ರಿಂದ ಆ ಒಂದು ಆಶ್ವಾಸನೆ ಮೇಲೆ ಅವರಿಗೆ ಅರ್ಜಿಗಳನ್ನು ತಲುಪಿಸಲಾಗಿದೆ. ಬಹುಶಃ ಅವರು ಒಂದು ವೇಳೆ ಅದನ್ನು ಆ ಆಶ್ವಾಸನೆಗೆ ಅನುಗುಣವಾಗಿ ಆ ಸಮಸ್ಯೆಯನ್ನು ಪರಿಹಾರ ಮಾಡದೇ ಇದ್ದರೆ ನಾವು ತೆಗೆದುಕೊಂಡಿರ್ತಕ್ಕಂಥ ಅರ್ಜಿಗಳ ಆಧಾರದ ಮೇಲೆ ಅವುಗಳನ್ನು ಕೂಡ ನಾವು ಮತ್ತೆ ನೋಂದಾವಣೆ ಮಾಡಿಕೊಂಡು ಯಾರು ಆ ಸಮಸ್ಯೆಯನ್ನು ಉದ್ಭವ ಮಾಡಿರೋರು ಅವರಿಗೆ ನೋಟಿಸ್ಗಳನ್ನು ಕೊಟ್ಟು ಮತ್ತೆ ಆ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಮತ್ತು ಒಂದು ವೇಳೆ ಕರ್ತವ್ಯ ಲೋಪ ಆಗಿದೆ ಅಂತ ಕಂಡು ಬಂದರೆ ಅದರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾವು ಕ್ರಮವನ್ನು ವಹಿಸ್ತೇವೆ. ಇವತ್ತಿನ ದಿವಸ ನಾವು ಸುಮಾರು 40 ಪ್ರಕರಣಗಳನ್ನು ಆಯ್ಕೆ ಮಾಡಿ, ವೈಯಕ್ತಿಕ ಸಮಸ್ಯೆಗಳು ಇರ್ತಕ್ಕಂಥ ಪ್ರಕರಣಗಳನ್ನು ಆಯ್ಕೆ ಮಾಡ್ಕೊಂಡು ಬಂದಿದ್ವಿ. ಸುಮಾರು 35ರಿಂದ 40 ಜನ ದೂರುದಾರರು ಬಂದಿದ್ದರು. ಒಂದು 3-4 ಜನ ಬಂದಿರಲಿಲ್ಲ, ಉಳಿದವರು ಬಂದಿದ್ದರು. ಅವ್ರನ್ನೆಲ್ಲರನ್ನೂ ವಿಚಾರಣೆ ಮಾಡಿ ಸುಮಾರು 22 ಪ್ರಕರಣಗಳು ಇವತ್ತಿನ ದಿವಸ ಆನ್ ಸ್ಪಾಟ್ ತೀರ್ಮಾನ ಆಗಿ ಆದೇಶಗಳನ್ನು ಕೂಡ ಇಲ್ಲೇ ಹೊರಡಿಸಲಾಯಿತು. ಅವರಿಗೆಲ್ಲರಿಗೂ ಕೂಡ ಸಮಸ್ಯೆ ಬಗೆಹರಿದಿರೋ ಬಗ್ಗೆ ಆ ಒಂದು ಉತ್ತರವನ್ನು ಕೂಡ ನಮ್ಮ ಇಲಾಖೆಯಿಂದ ಅವರಿಗೆ ಕಳಿಸಿಕೊಡಲಾಗುತ್ತೆ. ಉಳಿದ ಪ್ರಕರಣಗಳು ತೀರ್ಮಾನ ಆಗದೇ ಇರತಕ್ಕಂಥ ಕೆಲವು ಪ್ರಕರಣಗಳನ್ನು ಸೂಕ್ತವಾದ ನಿರ್ದೇಶನಗಳನ್ನು ನಾವು ಎದುರುದಾರರಿಗೆ ಮತ್ತು ದೂರುದಾರರಿಗೆ ನೀಡಿ ಅವರ ಸಮಸ್ಯೆ ಪರಿಹಾರ ಆದ ನಂತರ ಆ ಪ್ರಕರಣಗಳನ್ನು ಮುಕ್ತಾಯ ಮಾಡ್ತೀವಿ ಅಂತ ಹೇಳಿ ಅದನ್ನು ಮತ್ತೆ ನಮ್ಮ ಲೋಕಾಯುಕ್ತ ಸಂಸ್ಥೆಯಲ್ಲಿ ಮುಂದುವರಿಸೋದಕ್ಕೆ ನಾವು ಅದನ್ನು ತೆಗೆದುಕೊಂಡಿದ್ದೇವೆ. ನಿನ್ನೆ ಮತ್ತು ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ಕೂಡ ಭಾಳ ಸುಸೂತ್ರವಾಗಿ ನಡೀತು. ನೀವೆಲ್ಲ ಪತ್ರಿಕಾ ಪ್ರತಿನಿಧಿಗಳು ಕೂಡ ಭಾಳ ಉತ್ತಮವಾದಂಥ ಒಂದು ಸಹಕಾರವನ್ನು ನೀವು ನೀಡಿದ್ದೀರಾ. ಮತ್ತು ಇವತ್ತು ಬೆಳಗ್ಗೆನೂ ಕೂಡ ಲಾ ಕಾಲೇಜಲ್ಲೂ ಕೂಡ ಒಂದು ಉತ್ತಮವಾದಂಥ ಪ್ರತಿಕ್ರಿಯೆ ಆ ಸ್ಟೂಡೆಂಟ್ಸ್ಗೆ ಒಂದು ಅಡ್ರೆಸ್ ಮಾಡುವಾಗ ತುಂಬ ಖುಷಿ ತಂತು ಅವೆಲ್ಲ ವಿಚಾರಗಳು ನನಗೆ. ಆನಂತರ ವಕೀಲರ ಸಂಘಕ್ಕೂ ಕೂಡ ನಾನು ಭೇಟಿ ನೀಡಿದ್ದೆ. ಈ ಸಾರ್ವಜನಿಕ ಆಡಳಿತದಲ್ಲಿ, ದುರಾಡಳಿತದಲ್ಲಿ ವಕೀಲರ ಪಾತ್ರ ಏನಿರುತ್ತೆ ಅಂತನ್ನೋದ್ರ ಬದಲು ಅವರ ಜೊತೆಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ವಿ. ಒಟ್ಟಾರೆ ನಾವು ನಿನ್ನೆ ಮತ್ತು ಇವತ್ತಿನ ಕಾರ್ಯಕ್ರಮಗಳನ್ನು ನೋಡಿದ್ರೆ ಬಹುಶಃ ಉತ್ತಮವಾದಂಥ ಒಂದು ಪ್ರತಿಕ್ರಿಯೆ ಜನಸಾಮಾನ್ಯರಿಂದ ಮತ್ತು ನಮ್ಮ ಅಧಿಕಾರಿಗಳಿಂದನೂ ಕೂಡ ದೊರಕಿದೆ. ಅಲ್ಲಿ ಇಲ್ಲಿ ಕೆಲವು ಲೋಪದೋಷಗಳು, ಕರ್ತವ್ಯ ಲೋಪ ಕಂಡು ಬಂದಿದೆ. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ ಸೂಕ್ತವಾದ ಕ್ರಮವನ್ನು ಕೂಡ ವಹಿಸ್ತೀವಿ. ಸಾಧ್ಯವಾದಷ್ಟು ಜನಗಳಿಗೆ ಎಚ್ಚರಿಕೆಯನ್ನು, ಸಾರ್ವಜನಿಕ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಇನ್ನು ಮುಂದೆ ಜನಗಳು ಅಧಿಕಾರಿಗಳ ಹತ್ರ ಹೋದಂಥ ಸಂದರ್ಭದಲ್ಲಿ ಅವ್ರನ್ನ ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡಿಸಿ, ಸಾಂತ್ವನ ಹೇಳಿ, ತಮ್ಮ ಕಾರ್ಯಪ್ರವೃತ್ತಿಯಲ್ಲಿ ಏನು ಕೆಲಸ ಮಾಡಿಕೊಡ್ಬೋದು ಅದನ್ನು ಮಾಡಿಕೊಡೋದಕ್ಕೆ ಒಂದು ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ಅವರ ಕರ್ತವ್ಯದ ಮೂಲಕ ಅದು ಮಾಡಿಕೊಡೋದಕ್ಕೆ ಸಾಧ್ಯತೆ ಇಲ್ಲ, ಕಾನೂನಿನ ತೊಡಕುಗಳಿರುತ್ತೆ, ಅಂಥ ಸಂದರ್ಭಗಳಲ್ಲಿ ಅಂಥ ಅರ್ಜಿಗಳನ್ನು ಬೇಗನೆ ತೀರ್ಮಾನ ಮಾಡಿ ಅವ್ರಿಗೊಂದು ಹಿಂಬರಹ ಕೊಡೋದ್ರ ಮುಖಾಂತರವಾಗಿ ತಮ್ಮ ಕರ್ತವ್ಯ ಲೋಪ ಇಲ್ಲದಂತೆ ನೋಡ್ಕೊಳ್ಳೋದಕ್ಕೂ ಕೂಡ ಅವರಿಗೆಲ್ಲ ನಾವು ನಿರ್ದೇಶನ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮ ಇಷ್ಟು ಸುಸೂತ್ರವಾಗಿ ಚೆನ್ನಾಗಿ ನಡೆಯೋದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ನಮ್ಮ SB ಚಿಟಗುಬ್ಬಿಯವರು ಮತ್ತು ನಮ್ಮ ಶಿವನಗೌಡ ಲೀಗಲ್ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು, ನನ್ನ ಸಹೋದ್ಯೋಗಿಗಳಾದಂಥ ನಾಡಿಗರ್ ಮತ್ತು ಅಮರ್ ನಾರಾಯಣ್, ಕಿರಣ್ ಇವರೆಲ್ಲ ಕೂಡ ಬಹಳ ಉತ್ತಮವಾದಂಥ ಸಹಕಾರವನ್ನು ನಮಗೆ ಇವತ್ತಿನ ದಿವಸ ನೀಡಿದ್ದಾರೆ. ನಿಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿರ್ದೇಶನಗಳನ್ನು ನಾನು ಕೊಟ್ಟಿದ್ದೇನೆ ಎಲ್ಲ ಆಫೀಸರ್ಗೂ ಕೂಡ. ಆಗಾಗ್ಗೆ ನಾವು ವರದಿಯನ್ನು ಕೂಡ ನಾನು ತರಿಸ್ಕೋತಾ ಇರ್ತೀನಿ, ಜಿಲ್ಲಾಧಿಕಾರಿಗಳಿಂದ ಮತ್ತು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರಿಂದ ತರಿಸ್ಕೋತೀವಿ. ಬಹುಶಃ ಅವರು ಉತ್ತಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥ ಅಧಿಕಾರಿಗಳಾಗಿದ್ದಾರೆ. ಅವರು ಮೇಲ್ವಿಚಾರಣೆಯಲ್ಲಿಯೂ ಕೂಡ ನಾನು ಹೇಳಿದೆ, ಪ್ರತಿ ತಿಂಗಳೂ ಕೂಡ ಒಂದು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಒಂದು ಮೀಟಿಂಗನ್ನು ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಸಮಸ್ಯೆಗಳಿದೆ, ಏನೇನು ಅರ್ಜಿಗಳು ಬಾಕಿ ಇಟ್ಕೊಂಡಿದ್ದಾರೆ, ಎಷ್ಟು ದಿವಸದಿಂದ ಬಾಕಿ ಇಟ್ಕೊಂಡಿದ್ದಾರೆ, ಯಾಕೆ ಬಾಕಿ ಇಟ್ಕೊಂಡಿದ್ದಾರೆ, ಅದನ್ನೆಲ್ಲ ನೀವು ಒಂದೊಂದು ಸರಿ ಕರೆದು ಆಫೀಸರ್ಸ್ನ ವಿಚಾರಣೆ ಮಾಡ್ತಾ ಇದ್ದರೆ ಅವರು ಅಲರ್ಟ್ ಆಗ್ತಾ ಇರ್ತಾರೆ. ಅದು ಕರ್ತವ್ಯ ಲೋಪ ಆಗೋದು ಕಮ್ಮಿ ಆಗ್ತಾ ಹೋಗುತ್ತೆ ಅಂತಂದು ಹೇಳಿದೆ. ಇದೊಂದೇ ಜಿಲ್ಲೆದಲ್ಲ ಇದು, ನಾನು ಇದು 14ನೇ ಜಿಲ್ಲೆ ವಿಸಿಟ್ ಮಾಡ್ತಿರೋದು. ನಾನು 13 ಜಿಲ್ಲೆಯಲ್ಲಿ ಎಲ್ಲಿ ವಿಸಿಟ್ ಮಾಡಿದ್ದೆ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಇದೇ ಒಂದು ಇದು ನಡೀತಾ ಇದೆ. ಆದರೆ ನಾವು ಹೀಗೇ ಜನ ಹೀಗೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಸಾರ್ವಜನಿಕ ನೌಕರರು ಹೀಗೇ ಇರ್ತಾರೆ ಅಂತಂದು ಹೇಳೋದಕ್ಕಾಗೋದಿಲ್ಲ. ಅಂದರೆ ನೀವು ಹೇಳಿದಾಗ ನಾವು ಬರೋದು ಒಂದು 15 ದಿವಸ ಎಲ್ಲ ಹೆದರ್ಕೊಂಡು ಕೆಲಸ ಮಾಡ್ತಾರೆ, ನಾವು ಹೋದ ಒಂದು 15 ದಿವಸ ಮಾಡ್ಬೋದು, ಆಮೇಲೆ ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಪದೇ ಪದೇ ನಾವು ಬರಲಿಕ್ಕೂ ಆಗಲ್ಲ. ಏಕೆ ಅಂತಂದರೆ ಈಗ ನಾನು ಸುಮಾರು 2 ವರ್ಷ 3 ತಿಂಗಳಾಯಿತು ಉಪಲೋಕಾಯುಕ್ತ ಆಗಿ ಚಾರ್ಜ್ ತೊಗೊಂಡ ಮೇಲೆ. ಇದುವರೆಗೂ ಕೂಡ 2 ವರ್ಷ 3 ತಿಂಗಳಾದರೂ ಸರ್ಕಾರ ಇನ್ನೊಬ್ಬರು ಉಪಲೋಕಾಯುಕ್ತರನ್ನ ನೇಮಕ ಮಾಡಿಲ್ಲ. ಇಡೀ ರಾಜ್ಯದ ಸಂಪೂರ್ಣವಾದಂಥ ಒಂದು ಹೊರೆ ಒಬ್ಬರ ಮೇಲೆ ಬಿದ್ದಿದೆ. ಎಲ್ಲ ಸಮಸ್ಯೆಗಳು, ಎಲ್ಲ ದೂರುಗಳನ್ನು ಕೂಡ ನಾನೊಬ್ಬನೇ ನೋಡಬೇಕಾದಂಥ ಒಂದು ಇದು ಸಂದರ್ಭ ಒದಗಿ ಬಂದಿದೆ. ಅದಕ್ಕೋಸ್ಕರ ಇನ್ನೊಬ್ಬರು ಬಂದರೆ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ಇದರಿಂದ ಕೆಲಸ ಮಾಡ್ಬೋದು. ಪದೇ ಪದೇ ಜಿಲ್ಲೆಗಳಿಗೆ ನಾವು ವಿಸಿಟನ್ನು ಕೊಡ್ಬೋದು. ಆವಾಗ ಬರ್ತಾ ಇದ್ದರೆ ಆವಾಗ ಸ್ವಲ್ಪ ಎಲ್ಲ ಸರಿಪಡಿಸೋದಕ್ಕೆ ಸಾಧ್ಯತೆ ಆಗುತ್ತೆ. ಅನಿರೀಕ್ಷಿತ ಭೇಟಿ ಆದ್ರೂ ಅಷ್ಟೇ. ಅನಿರೀಕ್ಷಿತ ಭೇಟಿ ಆಗೋದು ಅಂತಂದರೆ ನಾವು ಬೆಂಗಳೂರಿನಲ್ಲೇ ಇನ್ನೂ ಕವರ್ ಮಾಡೋಕ್ಕಾಗಿಲ್ಲ. ಅಲ್ಲಿ ಸುಮಾರು ಅನಿರೀಕ್ಷಿತ ಭೇಟಿಗಳನ್ನು ಕೊಡ್ತಾ ಇರ್ತೀವಿ ನಾವು. ಈ ಕಸ ವಿಲೇವಾರಿ, ತ್ಯಾಜ್ಯ ವಿಲೇವಾರಿ ಆಗ್ಬೋದು, ಸಬ್ ರಿಜಿಸ್ಟ್ರಾರ್ ಆಫೀಸ್ ಆಗ್ಬೋದು, ತಹಸೀಲ್ದಾರ್ಸ್ ಆಫೀಸ್ ಆಗ್ಬೋದು. ಬೆಂಗಳೂರಿನಲ್ಲಿ ಸಾಕಷ್ಟು ಸಂಸ್ಥೆಗಳಿವೆ. ನಾವು ಪ್ರತಿ ಜಿಲ್ಲೆಗಳಿಗೂ ಕೂಡ ಹೋಗಿ ಅನಿರೀಕ್ಷಿತ ಭೇಟಿ ಕೊಡೋದಕ್ಕೆ ಸಾಧ್ಯತೆ ಆಗ್ತಾ ಇಲ್ಲ ಈಗ ಸದ್ಯಕ್ಕೆ. ಇನ್ನೊಬ್ಬರು ಬಂದರೆ ಬಹುಶಃ ಅದನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ, ಅದಕ್ಕೂ ಕ್ರಮ ತಗೋತೀವಿ. ಈಗ ಸುಮಾರು ಒಂದು ಮೋರ್ ದ್ಯಾನ್ 50% ಇಲ್ಲೇ ಸುಮಾರು ಅರ್ಜಿಗಳನ್ನು ವಿಲೇವಾರಿ ಆಗೋಯ್ತು. 21 ಪ್ರಕರಣಗಳಿಲ್ಲೇ ತೀರ್ಮಾನ ಮಾಡಿದ್ದೀನಿ, ಇವತ್ತು ಆದೇಶಗಳನ್ನು ಹೊರಡಿಸಿದ್ದೀನಿ. ಅಷ್ಟು ಜನದ ಸಮಸ್ಯೆ ತೀರ್ಮಾನ ಆಯಿತು ಇಲ್ಲಿ. ಅಲ್ಲಿ ದೂರುಗಳನ್ನು ಕೊಟ್ಟಿರ್ತಕ್ಕಂಥವ್ರು ಇನ್ನು ಈಗ ಫಸ್ಟ್ ಟೈಮ್ ಕೊಡ್ತಾ ಇದ್ದಾರೆ ಅವರು. ಅವ್ರಿಗೆ ಯಾರ್ಯಾರು ಅಧಿಕಾರಿಗಳಿಗೆ ತಲುಪಿಸ್ಬೇಕೋ ಅರ್ಜಿಗಳನ್ನು ತಲುಪಿಸಿದ್ದೀವಿ. ಅವರೊಂದು ಆಪರ್ಚುನಿಟಿ ಕೇಳಿದ್ದಾರೆ, ಇವತ್ತು ಅರ್ಜಿ ಕೊಡ್ತಾ ಇದ್ದಾರೆ, ನಮಗೊಂದು 15 ದಿವಸ, 20 ದಿವಸ, ಒಂದು ತಿಂಗಳು ಸಮಯ ಕೊಡಿ, ನಾವು ಆದಷ್ಟು ಪ್ರಯತ್ನ ಮಾಡ್ತೀವಿ ಆ ಸಮಸ್ಯೆ ಪರಿಹಾರ ಮಾಡೋಕ್ಕೆ ಅಂತ. ಆ ಅರ್ಜಿಗಳ ಎಲ್ಲ ಒಂದು ನಕಲನ್ನು ಕೂಡ DC ರವರಿಗೆ ಮತ್ತು CO ರವರಿಗೆ ಈಗಾಗಲೇ ಕೊಟ್ಟಿದ್ದೀವಿ. ಅವರು ಕೂಡ ಇದನ್ನು ಜನಸಂಪರ್ಕ ಸಭೆಯನ್ನು ಮಾಡಿಕೊಂಡು ಅದನ್ನು ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಒಟ್ಟಾರೆ ಎಲ್ಲ ಕಾಂಬಿನೇಷನ್ ಆಗಬೇಕು, ಎಲ್ಲರೂ ಸೇರಬೇಕು ಕೆಲಸ ಮಾಡೋದಕ್ಕೆ. ಮುಖಾಂತರವಾಗಿ ಅವಶ್ಯಕತೆ ಬಿದ್ದರೆ ನಾವು ನೋಟಿಸ್ ಕೊಟ್ಟು ಕರ್ಸ್ಕೋತೀವಿ, ಅವಶ್ಯಕತೆ ಇಲ್ಲ ಅಂತಂದರೆ ನಾವೇನೇ ತೀರ್ಮಾನ ಮಾಡ್ತೀವಿ. ಎಲ್ಲ ಕೇಸುಗಳಲ್ಲೂ ಬರಬೇಕಾದ ಅವಶ್ಯಕತೆ ಇಲ್ಲ. ಆದರೆ ಇದು ಪ್ರಾಥಮಿಕ ಟಿಪ್ಪಣಿ ಅಂತ ನಾವೇನು ತಯಾರು ಮಾಡ್ತೀವಿ ಮೊದಲಿಗೆ, ಅದಕ್ಕೆ ಅವರು ಬರಬೇಕಾದಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಕರ್ತವ್ಯ ನಿರತ ಅಧಿಕಾರಿಗೆ ಕರ್ತವ್ಯ ಲೋಪ ಆಗಿದೆ ಅಂತ ಕಂಡುಬಂದು ಸರ್ಕಾರಕ್ಕೆ ನಾವು ವರದಿ ಕೊಡ್ತೀವಿ. ಆ ವರದಿ ಆದ ಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಬೇಕು ಅಂತ ಆದೇಶ ಆದರೆ ಆ ಪ್ರಕರಣಗಳಲ್ಲಿ ದೂರುದಾರರು ಬರಬೇಕಾಗುತ್ತೆ, ಎವಿಡೆನ್ಸ್ ಕೊಡಬೇಕು. ಅವಾಗ ಅದು ಪಾಲಿಸಿ ಮ್ಯಾಟರು, ಸರ್ಕಾರ ಅದಕ್ಕೆ ಡಿಸಿಷನ್ ತಗೋಬೇಕು. ಇದೆ, ಅವಶ್ಯಕತೆ ಇದೆ, ಖಂಡಿತ ಖಂಡಿತ ಇದೆ, ಜನಗಳಿಗೆ ಅನುಕೂಲ ಆಗುತ್ತೆ. ಲೋಕಾಯುಕ್ತರ ಬಗ್ಗೆ ಮಾಡಿಲ್ಲ, KSAT ಆಡಳಿತ ನ್ಯಾಯಮಂಡಳಿದಾಗಿದೆ ಅಷ್ಟೇ. ಅದು 2 ಬೆಂಚ್ಗಳನ್ನು ಮಾಡಿದ್ದಾರೆ ಈಗ ಆಗಲೇ, ಗುಲ್ಬರ್ಗ ಮತ್ತು ಬೆಳಗಾಮಲ್ಲಿ. ಇದು ಉಪಲೋಕಾಯುಕ್ತರದ್ದು ಪ್ರಪೋಸಲ್ ಇತ್ತು, ಸರ್ಕಾರ ಇನ್ನೂ ಆದೇಶ ಮಾಡಲಿಲ್ಲ. ರೆವಿನ್ಯೂ ಇಲಾಖೆ, ಜಿಲ್ಲಾ ಪಂಚಾಯತ್ ಆಯುಕ್ತರಿಗೆ ಸಂಬಂಧಪಟ್ಟಿದೆ. ವರದಿ ಕೊಡೋದು ಲೋಕಾಯುಕ್ತರ ಮುಂದೆ ಇದೆ, ಅದು ಅವರು ವರದಿ ಕೊಟ್ಟಿರಬಹುದು. ಲೋಕಾಯುಕ್ತ ಸಂಸ್ಥೆಗೆ ಯಾವುದು ಕುಂದುಕೊರತೆ ಏನಿಲ್ಲ. ಆದರೆ ನಮಗೆ ಸಾಕಷ್ಟು ಈಗ ಬರ್ತಿರ್ತಕ್ಕಂಥ ಒಂದು ಏನು ಸಮಸ್ಯೆಗಳಿದೆ, ದೂರುಗಳಿದೆ, ಅದು ಹೆಚ್ಚಿನ ರೀತಿಯಲ್ಲಿ ಬರ್ತಾ ಇದೆ ಇವತ್ತಿನ ದಿವಸ. ನಮಗೆ ಇನ್ನೂ ಹೆಚ್ಚಿನ ಸ್ಟಾಫ್ ಬೇಕು, ಹೆಚ್ಚಿನ ಅಧಿಕಾರಿಗಳು ಬೇಕು. ಅದಕ್ಕೂ ಕೂಡ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಂಡಿದ್ದೀವಿ. ಅವರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಯಾವಾಗ ಕೊಡ್ಬೋದು ಅಂತ ಗೊತ್ತಿಲ್ಲ ಇನ್ನು. ಬಟ್ ಈಗ ನಮಗೆ ಜಿಲ್ಲಾ ನ್ಯಾಯಾಧೀಶರುಗಳು ಎಷ್ಟು ಬೇಕಾಗಿತ್ತು, ಈ ಸರಿ ನಮ್ಮ ಹೈಕೋರ್ಟನ್ನು ನಾವು ಮನವಿ ಮಾಡಿಕೊಂಡಾಗ ಅಷ್ಟು ಜನ ಜಿಲ್ಲಾ ನ್ಯಾಯಾಧೀಶರ ಪೋಸ್ಟ್ಗಳನ್ನು ನಮಗೆ ಒದಗಿಸಿದ್ದಾರೆ. ಸರ್ಕಾರ ಹೆಚ್ಚಿನ ಒಂದು ನೌಕರರನ್ನು ನಮಗೆ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಮಾಡ್ತೀವಿ. ಸುಮಾರು 40% ಖಾಲಿ ಇದೆ, 60% ನಮಗಿದೆ ಸ್ಟ್ರೆಂಗ್ತು. ಆ 60%ನಲ್ಲಿ ನಾವು 100% ಕೆಲಸ ಮಾಡಬೇಕು. ಇನ್ನು ಮಾಹಿತಿ ಇಲ್ಲ, ಇವರು ನೋಡಬೇಕದು. ಸ್ಪೆಸಿಫಿಕ್ಕಾಗಿ ಫೈಲ್ ಏನಾದ್ರು ಇದ್ದರೆ, ಓಪನ್ ಆಗಿದ್ದರೆ ಅದನ್ನು ತೆಗೆದು ನೋಡಿ ಯಾವ ಸ್ಟೇಜ್ನಲ್ಲಿದೆ ಅಂತ ನೋಡಿ ಹೇಳಬೇಕಾಗುತ್ತೆ. ಸುಮಾರು 18,000 ಫೈಲ್ ಇದೆ ನನ್ನ ವ್ಯಾಪ್ತಿಗೆ, 18,000 ಫೈಲ್ ಇದೆ. ನೋಡ್ದಿರ ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಕರೆಕ್ಟಪ್ಪ, ಕರೆಕ್ಟು ನಾನು ಹೇಳೋದು. ಇದೆ ಅಂತ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಫೈಲ್ ನೋಡಿದಿರ ಹೇಳೋಕ್ಕಾಗಲ್ಲ ಅಂತ ಹೇಳ್ತೀನಿ ಅಷ್ಟೇ ಮಾಹಿತಿ. 18,000ದಲ್ಲಿ ಯಾವ ಫೈಲ್ನಲ್ಲಿ ಏನಿದೆ ಅಂತ ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ಇಲ್ಲಿ ತಂದಿರೋದ್ರ ಬಗ್ಗೆ ಆದರೆ ನಾನು ಓದಿರ್ತೀನಿ, ನೋಡಿ ಹೇಳ್ಬೋದು. ತಂದಿಲ್ಲದೆ ಇರ್ತಕ್ಕಂಥ ಫೈಲ್ನ ನೀವು ಕೇಳಿದ್ರೆ ಅಲ್ಲಿ ಬಂದರೆ ಬೇಕಾದ್ರೆ ನಾನು ಮಾಹಿತಿ ಕೊಡ್ತೀನಿ. ಅಲ್ಲ, ಕರೆಕ್ಟು ಕರೆಕ್ಟ್. ಅದು ನೋಡಿ, ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಕೊಟ್ಟ ತಕ್ಷಣ ನಾವು ಕ್ರಮ ತಗೊಳ್ಳೋದಕ್ಕಾಗಲ್ಲ. ಅದು ಪ್ರೋಸೆಸ್ ಇರುತ್ತೆ ಒಂದು, ಆ ಪ್ರೋಸೆಸ್ ಮುಖಾಂತರವಾಗಿ ಆಗಬೇಕು. ಇವಾಗ ಸಪೋಸ್ ಒಬ್ಬರು ಕಂಪ್ಲೇಂಟ್ ಕೊಡ್ತೀರಾ, ಯಾರ ಮೇಲೆ ಒಂದು ದೂರನ್ನು ಕೊಟ್ಟಿರ್ತೀರಾ, ಅದನ್ನು ಒಂದು ಪ್ರಾಥಮಿಕ ತನಿಖೆ ಮಾಡಿಸ್ಬೇಕಾದಂಥ ಅವಶ್ಯಕತೆ ಇರುತ್ತೆ ನಮಗೆ. ಪ್ರಾಥಮಿಕ ತನಿಖೆ ಮಾಡಿದೊರ್ತೂ ಎದುರುದಾರರಿಗೆ ನೋಟಿಸ್ ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡ್ತೀವಿ ನಾವು ಅಂಥ ಸಮಯದಲ್ಲಿ ಸರ್ಚ್ ವಾರೆಂಟ್ ಬೇಕಾ ಪೊಲೀಸ್ಗೆ, ಯಾವ ರೀತಿ ತನಿಖೆ ಆಗಬೇಕು, ತಾಂತ್ರಿಕ ವರದಿ ಏನಾದ್ರು ಬೇಕಾ, ಅದನ್ನೆಲ್ಲ ಪರಿಶೀಲನೆ ಮಾಡಿ ತಾಂತ್ರಿಕ ವರದಿ ಬಂದ ನಂತರ ಅಥವಾ ತನಿಖಾ ವರದಿ ಬಂದ ನಂತರ ಎದುರುದಾರರಿಗೆ ನೋಟಿಸ್ ಕೊಟ್ಟು ಅವ್ರ ಉತ್ತರ ಏನು ಅಂತಂದು ತೆಗೆದುಕೊಂಡು ಅಲ್ಲಿವರೆಗೂ ನಾವು ದೂರುದಾರರಿಗೆ ಉತ್ತರ ಕೊಡೋಕ್ಕಾಗಲ್ಲ. ಅವ್ರು ಕೊಟ್ಟ ನಂತರ ಆ ದೂರಿನ ಏನು ಉತ್ತರ ಕೊಟ್ಟಿರ್ತಾರೆ ಅದರ ಕಾಪಿಯನ್ನು ದೂರುದಾರರಿಗೆ ಕಳಿಸ್ಕೊಡ್ತೀವಿ.
ಅದು ಪ್ರಕ್ರಿಯೆ ಸ್ವಲ್ಪ ಇರುತ್ತೆ. ಜೊತೆಗೆ ದೂರುಗಳು ತುಂಬ ಹೆಚ್ಚಾಗಿರುತ್ತಲ್ಲ. ಈಗ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಸಾಯಂಕಾಲ ತನಕ ಎಷ್ಟು ಕೆಲಸ ಮಾಡ್ಬೋದು? ನಿಮ್ಮ ಒಂದು ಪೊಟೆನ್ಷಿಯಾಲಿಟಿ ಏನಿರುತ್ತೆ ಅದಕ್ಕೆ ಮೀರಿ ಕೆಲಸ ಮಾಡೋದಕ್ಕಾಗಲ್ಲ, ಮಾಡುವಂತ ಕೇಳೋಕ್ಕೂ ಆಗೋದಿಲ್ಲ. ಇವತ್ತು ನಾನು 100 ಫೈಲು, 200 ಫೈಲ್, 300 ಫೈಲ್ ನೋಡ್ಬೋದು. ನನಗೆ 800 ಫೈಲ್ ಕೊಟ್ಟರೆ ಏನು ಮಾಡೋದು? So it will go for the next day or another day. ಹಾಗೆ ಅಂಥ ಪ್ರಕರಣಗಳನ್ನು ಕೂಡ ಬೇಕಾದಷ್ಟು ಇರುತ್ತೆ. ಆ ಕೇಸುಗಳನ್ನು ತುಂಬ ಇರೋದ್ರಿಂದ ಸ್ವಲ್ಪ ನಿಧಾನ ಆಗಿರ್ಬೋದು, ತೊಗೊಳಕ್ಕಾಗಲ್ಲ. ಅದಕ್ಕೆ ವಿಚಾರಣೆ ಆಗಬೇಕಲ್ಲ. ಈ ಕರ್ತವ್ಯ ಲೋಪ ಆಗಿದೆ ಅಂತ ಕಂಡು ಬಂದಿರತಕ್ಕಂಥ ಪ್ರಕರಣಗಳನ್ನ ನಾನು ತೀರ್ಮಾನ ಮಾಡಿಲ್ಲ ಇಲ್ಲಿ. ಅದಕ್ಕೆ ಸಪ್ರೇಟ್ ಆರ್ಡ್ರ್ ಮಾಡಿ ಸರ್ಕಾರಕ್ಕೆ ವರದಿನ ಕಳಿಸ್ಕೊಡ್ಬೇಕು. ಅದಕ್ಕೋಸ್ಕರ ಅದನ್ನು ಹಾಗೆ ಬಾಕಿ ಉಳ್ಕೊಂಡಿದ್ದೀವಿ. ಅದು ವಿಚಾರಣೆ ಮುಂದುವರಿಸಿ ಅದರಲ್ಲೇನೋ ಕರ್ತವ್ಯ ಲೋಪ ಆಗಿದೆ ಅಂತ ಕಂಡು ಬಂದರೆ ಸರ್ಕಾರಕ್ಕೆ ವರದಿ ಕೊಡ್ತೀವಿ, ಅವ್ರ ಮೇಲೆ ಇಲಾಖಾ ವಿಚಾರಣೆ ಮಾಡಿ ಅಂತ ವರದಿ ಕಳಿಸ್ಕೊಡ್ತೀವಿ. ಇದು ಈ ನಮ್ಮಲ್ಲಿ ಎಷ್ಟಿದೆ ಅಂತ ಹೇಳೋಕ್ಕಾಗಲ್ಲ ನೀವು. ಅಲ್ಲ, ಕರ್ತವ್ಯ ಲೋಪ ಆಗಿದೆಯಾ ಇಲ್ವಾ ಅಂತ ಇನ್ನೂ ಫೈಂಡಿಂಗ್ ಕೊಡೋಕ್ಕಾಗಲ್ವಲ್ಲ ಈಗ. ಆದರೆ ಅದರಲ್ಲಿ ನೋಡೋಣ, ಅದಕ್ಕೆ ಹೇಳಿದ್ದು ಈಗ ಸುಮಾರು 40 ಪ್ರಕರಣಗಳು ಇವತ್ತು ತಂದಿದ್ವಿ ಇಲ್ಲಿಗೆ. ತಂದಿದ್ರಲ್ಲಿ 22 ಕೇಸ್ ತೀರ್ಮಾನ ಆಗೋಗಿದೆ. ಇನ್ನು ಮಿಕ್ಕಿದ ಕೇಸು ತನಿಖೆಗೆ ಮುಂದುವರ್ಸೋದಕ್ಕೋಸ್ಕರ ತೊಗೊಂಡಿದ್ದೀವಿ. ಅದರೊಳಗೆ ಕರ್ತವ್ಯ ಲೋಪ ಆಗಿದೆಯಾ ಇಲ್ವಾ ಅಂತಂದು ತನಿಖೆ ಮುಕ್ತಾಯ ಆದಮೇಲೆ ಗೊತ್ತಾಗುತ್ತೆ ಅನಿಸಿದೆ. ನಾನು ಡೆಪ್ಟಿ ಕಮಿಷನರ್ಗೂ ಹೇಳಿದ್ದೀನಿ, ಅವ್ರಿಗೂ ಒಂದೆರಡು ರಿಪೋರ್ಟ್ ಕೊಡಲಿಕ್ಕೂ ಕೂಡ ಹೇಳಿದ್ದೀನಿ. ಅನಿಸಿದೆ, ಸುಮಾರು ಪ್ರಕರಣಗಳು ಅನಿಸಿದೆ ಇವತ್ತು. ಒಂದು ಬಹುಶಃ ಒಂದು 7-8 ಪ್ರಕರಣಗಳಲ್ಲಾದ್ರೂ ನನಗನ್ನಿಸಿದೆ. ಅದು ಕೂಲಂಕುಷವಾಗಿ ವಿಚಾರಣೆ ಆಗಬೇಕು. ವಿಷಯಗಳು ಮತ್ತು ದಾಖಲಾತಿಗಳನ್ನು ಒದಗಿಸಿದ್ರೆ ಅದನ್ನು ಪರಿಶೀಲನೆ ಮಾಡ್ಬೋದು ನಾವು, ಅದೇನು ತಪ್ಪಿಲ್ಲ. ಅದಕ್ಕೆ ನಮಗೆ ಯಾರಾದರೂ ಒಬ್ಬರು ಒದಗಿಸ್ಬೇಕು ಮೆಟೀರಿಯಲ್. ಅದೇ ನನಗೆ ಅದರ ನನ್ನ ನೋಡಿದ್ರೆ ಗೊತ್ತಾಗುತ್ತೆ. ಈಗೇನು ನೀವು 18,000ದಲ್ಲಿ ದೂರುಗಳು ಕೊಟ್ಟಿದ್ದಾರೆ ಎಲ್ಲ ಕಡೆ ಅಂತಂದರೆ ನಾನು ನೋಡ್ದಿರೋ ಅದನ್ನು ಹೇಳಲಿಕ್ಕಾಗ್ತದೆ. ನೋಡಿದ್ರೆ ಇದ್ದರೆ ಅದಕ್ಕೆ ಕಾನೂನು ಪ್ರಕಾರವಾಗಿ ಸೂಕ್ತ ಕ್ರಮ ತಗೋತೀವಿ.